ಆಧಾರಿತ, ಕೃಷಿ ಆಧಾರಿತ, ಅರಣ್ಯ ಆಧಾರಿತ ಚಟುವಟಿಕೆಗಳನ್ನೇ ಮಾಡಬೇಕು ನಾವು, ಬೇರೆ ದಾರಿ ಇಲ್ಲ. ಇಲ್ಲಿರೋ ಫಾರೆಸ್ಟ್ ಆಕ್ಟ್ಗಳು ಅಥವಾ ಮತ್ತೆ ಬೇರೆ ಬೇರೆ ಎನ್ವಿರಾನ್ಮೆಂಟ್ ಇಶ್ಯೂಸ್ ಬೇರೆ ಜಾಬ್ ಆಪರ್ಚುನಿಟೀಸ್ ನಿರೀಕ್ಷೆ ಮಾಡೋದು ಬಹಳ ಕಡಿಮೆ. ಆ ಕಾರಣಕ್ಕಾಗಿ green based, agri based, forest based ಸ್ಕಿಲ್ಗಳೇ ಜಾಸ್ತಿ ಆಗಬೇಕಾಗಿದೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನೋಡಿದ್ರೆ ಎಲ್ಲ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇದೆ. ಎಲ್ಲ ಮಾರ್ಕ್ಸ್ ನೋಡಿದ್ರೆ ಕೂಡ ಎಲ್ಲ 90%, 95% ಎಲ್ಲ ಸ್ಕಾಲರ್ ಆಗಿ ಬರ್ತಾರೆ. ಕೆಲವರು ಮಾತ್ರ ಒಳ್ಳೊಳ್ಳೆ ಇದಕ್ಕೆ ಸಿಕ್ಕು ಹೊರಗಡೆ ಹೋಗ್ತಾರೆ. ಉಳುಕಿ ಸ್ಕಾಲರ್ಗಳು ಇಲ್ಲೇ ಇದ್ದಾರೆ. ಬಹಳ ಜನ ವಾಪಸ್ ಕೆಲವು ಬಂದಿದ್ದಾರೆ. ಇಂಥ ಮಧ್ಯದಲ್ಲಿ ನಾವು ಈ ತರ ಒಂದು ಎಂಟರ್ಪ್ರಿನರ್ಶಿಪ್ ಕಾನ್ಸೆಪ್ಟ್ ಒಳಗಡೆಗೆ ಈ ತರ ಪ್ರಾವಿಷನ್ ಮಾಡೋದ್ರ ಮೂಲಕ ಈ ತರ green skill, forest based skill ಮತ್ತು ಅಗ್ರಿ ಬೇಸ್ಡ್ ಸ್ಕಿಲ್ಗಳನ್ನು ಡೆವಲಪ್ ಮಾಡೋದ್ರ ಮೂಲಕ ಜಾಬ್ ಆಪರ್ಚುನಿಟಿ ಕ್ರಿಯೇಟ್ ಮಾಡಬೇಕು ಅನ್ನೋದು ನಮ್ಮ ಆಧಾರಿತ, ಕೃಷಿ ಆಧಾರಿತ, ಅರಣ್ಯ ಆಧಾರಿತ ಚಟುವಟಿಕೆಗಳನ್ನೇ ಮಾಡಬೇಕು ನಾವು, ಬೇರೆ ದಾರಿ ಇಲ್ಲ. ಇಲ್ಲಿರೋ ಫಾರೆಸ್ಟ್ ಆಕ್ಟ್ಗಳು ಅಥವಾ ಮತ್ತೆ ಬೇರೆ ಬೇರೆ ಎನ್ವಿರಾನ್ಮೆಂಟ್ ಇಶ್ಯೂಸ್ ಬೇರೆ ಜಾಬ್ ಆಪರ್ಚುನಿಟೀಸ್ ನಿರೀಕ್ಷೆ ಮಾಡೋದು ಬಹಳ ಕಡಿಮೆ. ಆ ಕಾರಣಕ್ಕಾಗಿ green based, agri based, forest based ಸ್ಕಿಲ್ಗಳೇ ಜಾಸ್ತಿ ಆಗಬೇಕಾಗಿದೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನೋಡಿದ್ರೆ ಎಲ್ಲ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇದೆ. ಎಲ್ಲ ಮಾರ್ಕ್ಸ್ ನೋಡಿದ್ರೆ ಕೂಡ ಎಲ್ಲ 90%, 95% ಎಲ್ಲ ಸ್ಕಾಲರ್ ಆಗಿ ಬರ್ತಾರೆ. ಕೆಲವರು ಮಾತ್ರ ಒಳ್ಳೊಳ್ಳೆ ಇದಕ್ಕೆ ಸಿಕ್ಕು ಹೊರಗಡೆ ಹೋಗ್ತಾರೆ. ಉಳುಕಿ ಸ್ಕಾಲರ್ಗಳು ಇಲ್ಲೇ ಇದ್ದಾರೆ. ಬಹಳ ಜನ ವಾಪಸ್ ಕೆಲವು ಬಂದಿದ್ದಾರೆ. ಇಂಥ ಮಧ್ಯದಲ್ಲಿ ನಾವು ಈ ತರ ಒಂದು ಎಂಟರ್ಪ್ರಿನರ್ಶಿಪ್ ಕಾನ್ಸೆಪ್ಟ್ ಒಳಗಡೆಗೆ ಈ ತರ ಪ್ರಾವಿಷನ್ ಮಾಡೋದ್ರ ಮೂಲಕ ಈ ತರ green skill, forest based skill ಮತ್ತು ಅಗ್ರಿ ಬೇಸ್ಡ್ ಸ್ಕಿಲ್ಗಳನ್ನು ಡೆವಲಪ್ ಮಾಡೋದ್ರ ಮೂಲಕ ಜಾಬ್ ಆಪರ್ಚುನಿಟಿ ಕ್ರಿಯೇಟ್ ಮಾಡಬೇಕು ಅನ್ನೋದು ನಮ್ಮ.